ನೋಡಿ, ಇಷ್ಟೇ ನಮ್ಮ ಫ್ಯಾಮಿಲಿ. ನಮ್ಮ ರಾಣಿ, ನಮ್ಮ ಅಣ್ಣ, ನಮ್ಮ ಸೋನು, ನಮ್ಮ ಪಾಪ, ನಮ್ಮ ಅಮ್ಮರು. ಸಿನ್ನೊತ್ತು ಉಂಗುರ ಕೊಟ್ಟವ್ರೆ ನಮ್ಮ ಅಣ್ಣ, ನಮ್ಮಮ್ಮ. ಇಲ್ಲ, ಹೋಗೋಕ್ಕೂ ರೆಡಿ ಆಗಿದ್ದು, ಮಳೆ ಸಿಕ್ಕಾಪಟ್ಟೆ.
ಪಾಪು ಬೇರೆ ಹುಷಾರಿಲ್ದಂಗೆ.
ಪಾಪಕ್ಕೆ ಬೇರೆ ಸ್ವಲ್ಪ ಹುಷಾರಿಲ್ದಂಗೆ ಆಯಿತು, ಅದಕ್ಕೆ ಎಲ್ಲೂ ಹೋಗೋಕ್ಕಾಗಲಿಲ್ಲ. ವಯಸ್ಸಾಗ್ಬಿಟ್ಟಿದ್ದೀನಿ, ಕೂದಲು ಉದುರ್ತಾ ಇದೆ. ಈಗ ಒಂದು 5 ನಿಮಿಷ ರೋಸ್ಟ್ ಮಾಡ್ಬಿಟ್ಟು ಮುಚ್ಚಿ, ಮೀಡಿಯಮ್ ಮೀಡಿಯಮ್ ಇರಲಿ.
ಇವತ್ತೆಲ್ಲ ಇಷ್ಟೊಂದು ಉದ್ರಿರೋದು?
ಹ್ಞೂ, ದಿನೇನು ಅಷ್ಟೊಂದು ಜೋರಾಗಿ ತಿಕ್ಕಿದ್ರೆ.
ಅವ್ರ ಮನೆ ಮಕ್ಕಳು ಬೆಳಿಬೇಕು.
ಗಾಯ್ಸ್, ನೋಡಿ, ಟೈಮು 12:14. ಈಗ ನನ್ನ ಬರ್ತಡೇಗೆ ಕೇಕ್ ಕಟ್ ಮಾಡಿಸ್ತವ್ರೆ. ಚಿಕ್ಕ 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 ಚಿಕ್ಕ. ನೋಡ್ರಿ, ನಮ್ಮ ಅಮ್ಮವ್ರು ಹೆಂಗಿದ್ದವ್ರೆ ಅವರು. ನಮ್ಮ ಅಣ್ಣ ನಿದ್ದೆಗಡಿ, ನಮ್ಮ ಬಿಗ್ ಬಾಸ್ ನೋಡ್ತಾರೆ ಅಲ್ಲಿ ನೋಡಿ. ನೋಡಿ, ಇಷ್ಟೇ ನಮ್ಮ ಫ್ಯಾಮಿಲಿ. ನಮ್ಮ ರಾಣಿ, ನಮ್ಮ ಅಣ್ಣ, ನಮ್ಮ ಸೋನು, ನಮ್ಮ ಪಾಪ, ನಮ್ಮ ಅಮ್ಮರು ಅಷ್ಟೇ. ನೋಡ್ರಿ, ಈಗ ಕೇಕ್ ಕಟ್ ಮಾಡಿಸ್ತವ್ರೆ. ನನಗೆ ಏನು ಸಾಧನೆ ಮಾಡಿದ್ದೀನಿ ಅಂತ ಗೊತ್ತಿಲ್ಲ. ಎಲ್ಲವೋ ಕೇಕ್ ಕಟ್ ಮಾಡಬೇಕೀಗ. ಈಗ ನಮ್ಮ ಅಣ್ಣವ್ರು ನನಗೆ ಗಿಫ್ಟ್ ಕೊಡ್ತಾವ್ರೆ.
ಇನ್ನು ಕಟ್ ಮಾಡು.
ಆರು ತಿಂದೇ ಬಿಟ್ಲು ಅತ್ತ. ಗೈಸ್, ನೋಡ್ರಿ, ನಾನು ತಂದಿರೋ ಗಿಫ್ಟು ನಮ್ಮಮ್ಮ ಹಾಕ್ತಾ ಕೈಗೆ. ಈ ಕೈ ಹಾಕು. ನೋಡಿರಿ, ಚಪ್ಪಾಳೆ. ಹೇಳಿ, ಹೆಂಗೈತೆ ಅಂತ.
ಚೆನ್ನಾಗೈತೆ.
ಗಾಯ್ಸ್, ಫೈನಲಿ ಕೇಕ್ ಕಟ್ ಮಾಡ್ದೋ. ಕೇಕ್ ಕಟ್ ಮಾಡಿ ನೋಡಿ, ನಮ್ಮ ಅಣ್ಣ ಗಿಫ್ಟ್ ಕೊಟ್ಟಿರೋದು. ಸಿನ್ನೊತ್ತು ಉಂಗುರ ಕೊಟ್ಟವ್ರೆ ನಮ್ಮ ಅಣ್ಣ, ನಮ್ಮಮ್ಮ. ನೋಡಿ ಹೆಂಗಿದೆ ಅಂತ. ಸೆಂಟ್ರಲ್ಲಿ ವೆಂಕಟರಮಣ ಸ್ವಾಮಿ ಇರೋದು ಬಾಲಾಜಿದು. ಎಲ್ಲ ಚೆನ್ನಾಗಿದೆ. ಗೈಸ್, ಈಗ ಮನೆ ಕಮ್ಮಬೇಕು. ಟೈಮ್ ಆವಾಗಲೇ 12:45 ಆಗ್ಬಿಟ್ಟೈತೆ. ಈಗ ಮನೆ ಕಂಡು ಬೆಳಗ್ಗೆ ಟೆಂಪಲ್ಗೆ ಹೋಗ್ಬೇಕು. ರೆಡಿಯಾಗಿ ಹೊರಡ್ತೀನಿ. ಬಾಯ್, ಬೆಳಗ್ಗೆ ಸಿಗೋಣ. Guys, welcome back to my new vlog. Guys, ನಿನ್ನೆ ನೈಟು ನೋಡಿದ್ರಲ್ಲ, ಅದು ಮೊನ್ನೆ ನೈಟ್, ನಿನ್ನೆ ನೈಟ್, ಮೊನ್ನೆ ಮೊನ್ನೆ, ಏಯ್, ನಿನ್ನೆ ನೈಟ್, ಮೊನ್ನೆ ನೈಟ್ 12 ಗಂಟೆಗೆ, 12 ಗಂಟೆಗೆ ಕೇಕ್ ಕಟ್ ಮಾಡಿದ್ರು ನಮ್ಮ ಮನೆಯವರು.
ಮೊನ್ನೆದು.
ತಿರ್ಗಾ ನಿನ್ನೆ ಎಲ್ಲೂ ಹೋಗೋಕ್ಕೆ ಆಗಲಿಲ್ಲ, ಮಳೆ ಸಿಕ್ಕಾಪಟ್ಟೆ ಮಳೆ ಇತ್ತು. ಅದರಿಂದ ತಿರ್ಗಾ ನಮ್ಮ ಪಾಪಗೆ ಬೇರೆ ನೋಡಿ ಹುಷಾರಿರಲಿಲ್ಲ, ಸ್ವಲ್ಪ ಜ್ವರ ಜ್ವರ ಥರ. ಅಲ್ಲಿ ಹೋಗಿ ಬಂದಿದ್ದೆ ಆಗೋದು. ನಿನ್ನೆ ಎಲ್ಲೂ ಹೋಗೋಕ್ಕಾಗಲಿಲ್ಲ, ಆಮೇಲೆ ವ್ಲಾಗು ಮಾಡೋಕ್ಕಾಗಲಿಲ್ಲ. ಹೋಗೋಕ್ಕೂ ರೆಡಿ ಆಗಿದ್ದು, ಮಳೆ ಸಿಕ್ಕಾಪಟ್ಟೆ.
ಹುಷಾರಿಲ್ದಂಗಾಯ್ತು.
ಪಾಪಗೆ ಬೇರೆ ಸ್ವಲ್ಪ ಹುಷಾರಿಲ್ದಂಗೆ ಆಯಿತು, ಅದಕ್ಕೆ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಅದರಿಂದ ನಮ್ಮ ಫ್ರೆಂಡ್ಸ್ ಬಂದರು. ನೈಟು ಮನೇಲೇ ಕೇಕ್ ಕಟ್ ಮಾಡಿ ಸಿಂಪಲಾಗಿ ಮುಗಿಸ್ತು.
ಮನೇಲೆ ಕೇಕ್ ಕಟ್ ಮಾಡಿ.
ನೋಡಿ, ಪಾಪ ಪಾಪ ಹುಷಾರಿಲ್ಲ, ಜ್ವರ ಬಂದ್ಬಿಟ್ಟೈತೆ.
ಅಮ್ಮು, ಈಗ ಅಲ್ಲಿ ಅಮ್ಮು ಹಾಯ್ ಮಾಡು.
ಹಾಯ್ ಮಾಡ್ದ.
ಹಾಯ್. ಹ್ಞೂ, ಈಗ ಸ್ವಲ್ಪ ಪರವಾಗಿಲ್ಲ,
ಈಗ ಸ್ವಲ್ಪ ಪರವಾಗಿಲ್ಲ.
ಔಷಧಿ ಹಾಕಿದ್ದೀವಿ.
ನೆನ್ನೆ ಫುಲ್ಲು ಅಳ್ತಾಯಿದ್ರು, ಅದಕ್ಕೋಸ್ಕರ ಎಲ್ಲೂ ಹೋಗೋಕ್ಕಾಗಲಿಲ್ಲ ನೆನ್ನೆ. ಅದು ಬೇರೆ ಮಳೆನೂ ಸಿಕ್ಕಾಪಟ್ಟೆ ಬರ್ತಾಯಿತ್ತು. ಅಯ್ಯೋ ಇನ್ನೇನು ಬಿಡು ಅಂತ ಸುಮ್ಮನೆ ಅದು. ಈಗ ನೋಡಬೇಕು ನೆಕ್ಸ್ಟು ಏನು ಮಾಡಬೇಕು, ಎಲ್ಲಿ ಹೋಗೋಣ ಅಂತ. ಎಲ್ಲೂ ಹೋಗೋಕೆ ಇಷ್ಟ ಇಲ್ಲ. ಏನಮ್ಮ ಆಯ್ತು ನೋಡಿ, ನಮ್ಮ ಅಮ್ಮಗೆ ಹಳ್ಳೆಣ್ಣೆ ಬೇಕಂತೆ, ಮಾಗಡಿಗೆ ಹೋದರೆ ತೊಗೊಂಬರ್ಬೇಕು.
ಹಳ್ಳೆಣ್ಣೆ.
ಆಮೇಲೆ ನೋಡಿ ನೋಡಿ ಚೆಲ್ಲಿತ್ ನೀನು. ಹಾಯ್ ಮಾಡು.
ಎಲ್ಚಿ ಹಾಯ್.
ನೋಡಿ ಎಲ್ಲಡಿಕೆ ಹಾಕೊಂಡು ಏನಮ್ಮ. ಹಾಂ ಆಯ್ತು. ಈಗ
ಇಲ್ಲ ಪುಡ್ಡಿಲ್ಲ, ಮಳೆ ಇಲ್ಲ ಅಂದ್ರೆ ಪುಡ್ಡಿಲ್ಲ ನಿನಗೆ.
ತಿರ್ಗಾ ನಮ್ಮ ಪಾಪಗೂ ಸ್ವಲ್ಪ ಹುಷಾರಿಲ್ದಂಗೆ ಆಗಿತ್ತು, ಅದಕ್ಕೆ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಇರಲಿ ಬಿಡ್ರಿ, ಈ ವರ್ಷ ಹೋಗಲಿಲ್ಲ ನೆಕ್ಸ್ಟ್ ವರ್ಷ ಹೋಗೋಣ. ಏನಮ್ಮ? ಟೆಂಪಲ್ ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು, ದೇವಸ್ಥಾನಕ್ಕೆ ಹೋಗಿಲ್ಲ. ಅಯ್ಯೋ ಪಾಪ, ಸರಿ ತಿಂತೈತಿ ಈಗ. ಇದು ನಾವು ಇವ್ರನ್ನ ನಮ್ಮ ಫ್ರೆಂಡ್ಸ್ ತಂದ್ರೆ ಹೊಡಿಲೇ ಇಲ್ಲ, ಮನೆಯೆಲ್ಲ ಗಲೀಜಾಯ್ತದೆ ಅಂತ.
ನೆಕ್ಸ್ಟ್ ಬರ್ತಡೆಗೆ ನಾವು ಮುಂದೆ
ಹಂಗೆ ನೆಕ್ಸ್ಟ್ ನಮ್ಮ ಅಮ್ಮನ ಬರ್ತಡೇ ಐತೆ, ಆ ಅಮ್ಮನ ಬರ್ತಡೇಗೆ ಬೇಕಾಯ್ತದೆ.
ಹೋಗ್ತಾ ಹೊಲಕ್ಕೆಲ್ಲ ಹೋಗಿ ಅಲ್ಲಿ ಕಚ್ಕೊಂಡ್ಬಿಟ್ಟಿತ್ತು ಮೇಲ್ಮುಖಕ್ಕೆ.
ಕೇಕ್ ನೋಡಿ ಫ್ರಿಜ್ಜಲ್ಲಿ ನೋಡಿ.
ಮಾಡ್ಕೊ ಮ್ಯಾಲ್ಕೆ.
ಇದು ನಮ್ಮ ಅಣ್ಣ ಕುಸಿರೋದು, ಇದು ನಮ್ಮ ಫ್ರೆಂಡ್ಸ್ ಕುಸಿರೋದು.
ಪೂಜಾರಿ ಅಣ್ಣ
ಇಲ್ಲ.
ಸುಮ್ಮನೆ
ಏನಂತ
ಕೇಕು.
ಗಾಯ್ಸ್, ನಮ್ಮ ಅಮ್ಮನ್ ತವ ಒಂದು ರೀಲ್ಸ್ ಶೂಟ್ ಮಾಡಿಸ್ಕೊಂಡು ಈಗ ಅವ್ರನ್ನ ಬಿಟ್ಬಿಟ್ಟು ಬರ್ಬೇಕೀಗ. ನೋಡಿ ಗಾಯ್ಸ್, ನಮ್ಮಮ್ಮ ನಮಗೋಸ್ಕರ ಎಷ್ಟು ಕಷ್ಟ ಬೀಳ್ತಾರೆ.
ಏ ಅವಂತ ಅವು ಆ ಗಾಡಿ ತಂಬೋಗು.
ಅದೇ
ಹ್ಞೂ ಬಾ.
ಆಕ್ಸೆಸ್ ತಗೊಂಡೋಗ್ತಾ ಇದ್ದೀನಿ ಈಗ. ಏನು ಮಾಡೋಕ್ಕಲ್ಲ, ನಮ್ಮ ಅಮ್ಮರು ನಮಗೋಸ್ಕರ ಹಿಂಗೆ ದುಡಿತಾವ್ರು ನೋಡ್ರಿ, ನಾವೇ ಏನೂ ದುಡಿತಾ ಇಲ್ಲ. ಏನಮ್ಮ? ಗಾಯ್ಸ್, ನಮ್ಮ ಅಮ್ಮವ್ರು ಬಿಟ್ಟು ಮನೆಗೆ ಬಂದು ಕಣ್ಣು ಡ್ರಾಪ್ಸ್ ಇಟ್ಕೊಂಡು ಮನೆ ಕಂಡಿದ್ದೆ. ಈಗ ವಾಲಿಬಾಲ್ ಆಡ ಅಂತ ಹೋಯ್ತಾ ಇದ್ದೀನಿ. ನಮ್ಮ ಹುಡುಗ ಬಂದವನೇ, ಹೊಸ ನೆಟ್ ಬೇರೆ ತಂದಿದ್ದೀವಿ ಇವತ್ತು. ನೋಡಿ ಲವರ್ ಬಾಯ್. ಈಗ ವಾಲಿಬಾಲ್ ಆಡಬೇಕು. 5 ಗಂಟೆ ಆಯ್ತು, ಇನ್ನೂ ಯಾರು ಹುಡುಗರೇ ಇಲ್ಲ, ಇವನೇ ಹೋಗ್ಬೇಕು. ಈಗ ನೋಡಿ ಹಳೆ ನೆಟ್ಟೆಲ್ಲ ಹಡ್ದೋಗ್ಬಿಟ್ಟೈತೆ, ಈಗ ಹೊಸ ನೆಟ್ ಕಟ್ತಾ ಇದ್ದೀವಿ. ಹೊಸ ನೆಟ್ ತಂದು ಗೈಸ್, ವಾಲಿಬಾಲ್ ಆಡ್ಕೊಂಡು ಮತ್ತೆ ಮನೆಗೆ ಬಂದೆ. ಈಗ ಅವಾಗ ಜಿಮ್ಮಿಗೆ ಸೇರ್ಕೊಬೇಕಾಗಿತ್ತು, ಟೈಮ್ ಆಗ್ಬಿಟ್ಟೈತೆ. ನೀನು ಇವಾಗ ಸೇರ್ಕೊಳ್ಳ ಬಿಡು ಸೋನು.
ನಾಳೆ ಸೇರ್ಕೊ, ಇವತ್ತು ಏನು ಬೇಡ, ನಾಳೆ ಟೈಮ್ ಆಗುತ್ತೆ. ನಾಳೆ ಹೆಂಗೆ ಶುಕ್ರವಾರ ಪೂಜೆ ಮಾಡ್ತೀನಿ, ಸೇರ್ಕೊಳ್ಳಿ. ಸುಮ್ಮನೆ ಇವಾಗ ಹೋಗಿ ಸೇರ್ಕೊಂಡು ಮಾಡ್ಬೇಕು, ಹಂಗೆ ಕಂಟಿನ್ಯೂ ಮಾಡಿಬಿಡು ನಾಳೆ ಸೇರ್ಕೊಂಡು.
ಈಗ ಮತ್ತು ಸೇರ್ಕೊಳ್ಳೋದೇನಕ್ಕೆ, ತಿರ್ಗಾ ನಾಳೆಯಿಂದ ಹೋಗೋದೇನಕ್ಕೆ ಅಂತ ನಾಳೆನೇ ಒಂದೇ ಸರಿ ಸೇರ್ಕೊಂಡು ನಾಳೆಯಿಂದನೇ ಸ್ಟಾರ್ಟ್ ಮಾಡ್ತೀನಿ ವರ್ಕೌಟ್ ಮಾಡೋದು. ನೋಡಿ, ಎಷ್ಟು ದಪ್ಪ ಆಗ್ಬಿಟ್ಟಿದ್ದೀನಿ ಅಂದರೆ ಅಪ್ಪಾ,
ಹೊಟ್ಟೆ ಒಳಗೆ ಕೇಳ್ಕೊಬೇಡ.
ಹೊಟ್ಟೆ ಒಳಗೆ ಕೇಳ್ಕೊತ ಇದ್ದೀನಿ, ಅಷ್ಟೊಂದು ದಪ್ಪ ಆಗ್ಬಿಟ್ಟಿದ್ದೀನಿ. ನಾಳೆಯಿಂದ ಜಿಮ್ ಮಾಡಿ ಇನ್ನು ನಮ್ಮ ಅಣ್ಣನ ಬರ್ತಡೇ ಅಷ್ಟೊತ್ತಿಗೆ ಸಿಕ್ಸ್ ಪ್ಯಾಕ್ ಮಾಡೇ ಮಾಡ್ತೀನಿ ಕಣ ಸೋನು.
ಚಾಲೆಂಜ್ ಹಾಕೋರು ಯಾರೋ ಒಬ್ರು ನಿನಗೆ.
ನಮ್ಮ ಅಭಿಯಣ್ಣ ಅಂತ ಅವ್ರು ಚಾಲೆಂಜ್ ಹಾಕೋರೆ. ಈಗ ಸೋನು ಬರೆಸ್ತೀನಿಲ್ವ ನಾನು?
ಬರುಸ್ತೀಯಾ?
ಗೈಸ್, ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದೀನಿ. ಬೇಡ, ನೀನು ಇಲ್ಲಾಗ ನೋಡ್ತಿದ್ರೆ ನಿನಗೆ ಇದು ಪಕ್ಕ ನಮ್ಮ ಅಣ್ಣ ಬರ್ತಡೇ ಅಷ್ಟೊತ್ತಿಗೆ ಸಿಕ್ಸ್ ಪ್ಯಾಕ್ ಬರ್ಸೇ ಬರೆಸ್ತೀನಿ, ಸರಿನಾ? ಇಲ್ಲಾಗೆ ನಿಂಗೆ ಸಾಕ್ಷಿ. ಗೈಸ್, ಈಗ ನಮ್ಮ ಮನೆಯಲ್ಲಿ ನಮ್ಮಮ್ಮ ಯಾರಿಲ್ಲ, ಪಾತ್ರೆ ಸ್ಟಾಕ್ ಬಿದ್ದೈತೆ, ಅಡುಗೆ ಮಾಡ್ಬೇಕು ನಾನು. ನೀವು ಅನ್ಕೊಂಬೋದು ಏನು ಯಾವಾಗಲೂ ಅಡುಗೆ ಪಾತ್ರೆ ಅಂತ ಇರ್ತಾನಲ್ಲ ಇವನು.
ಅಡುಗೆ ಮಾಡೋದಂದ್ರೆ ತುಂಬ ಇಷ್ಟ ಅಂತೆ.
ನನಗೆ ನಿಜವಾಗ್ಲೂ ಅಡುಗೆ ಮಾಡೋದಂದ್ರೆ ಸಖತ್ ಇಷ್ಟ, ಅದಕ್ಕೆ ನಾನು ಯಾವಾಗಲೂ ಅಡುಗೆ ಮಾಡ್ತಾ ಇರ್ತೀನಿ. ಈಗ ಪಾತ್ರೆ ಬೆಳಗೋಣ ಬರ್ರಿ, ಬೆಳಗಲ್ಲ ಪಾತ್ರೆ ನಾನು ಬೆಳಗಬೇಕು, ಪಾತ್ರೆ ಬೆಳಗ್ಬಿಟ್ಟು ಆಮೇಲೆ ಸಿಗ್ತೀನಿ. ಗೈಸ್, ಫೈನಲಿ ಪಾತ್ರೆ ತೊಳೆದಿದ್ದಾಯಿತು. ಈಗ ಅಕ್ಕಿ ಇಕ್ಕಿ ಸಾಂಬಾರು ಏನಾದ್ರು ಮಾಡಬೇಕು. ನಮ್ಮ ಸೋನು ನೋಡಿ ಪಾಪನ ಮಲಗಿಸ್ಬಿಟ್ಟು ಈಗ ಬಂದು ಬರ್ತ್ಡೇ ಕೇಕ್ ತಿಂತಾವಳೆ.
ಇನ್ನೊಂದಿತ್ತು, ಇನ್ನೊಂದು ಅರ್ಧದ ತಗೊಂಡೋಯ್ತು ಇದೆ. ತಾ ಏಯ್ ತಗೋ.
ತಿನ್ನೋ ತಿನ್ನೋ ಬೇಡ ನನಗೆ, ಅಲ್ಲಿ ನೋಯ್ತೈತೆ ಬಿಡುತ್ತೆ.
ಏನು ಓಹೋ ಏನಾಗಲ್ಲ ಬಾ.
ಅಯ್ಯೋ ಅಲ್ಲಿ ನೋಯ್ತೈತೆ.
ಕೇಕ್ ಅಂದರೆ 12 ಗಂಟೆ ರಾತ್ರಿ.
ಈ ಸಾರು ಏನು ಮಾಡಲಿ?
ಪ್ಲೀಸ್ ಟೊಮೆಟೊ ಚಟ್ನಿ ಏನು ಮಾಡ್ತೀರಾ, ಚೆನ್ನಾಗಿರುತ್ತೆ, ಆ ಥರ ಮಾಡು.
ಯಾವ್ದು?
ಅವತ್ತು ಮಾಡಿದೆಲ್ಲ ಟೊಮೆಟೊ ಕಿಚಡಿ, ಆ ಥರ. ತಾ
ಈಗ ಟೊಮೊಟೊ ಕಿಚಡಿ ಮಾಡಬೇಕು ನೋಡಿ.
ಇಷ್ಟೇ ಲಾಸ್ಟ್.
ಸಾಕು, ಭಾಳ ಅಲ್ಲಿ ನೋಯ್ತೈತೆ.
ನಾಳೆಯಿಂದ ಸ್ವೀಟ್ ಇಲ್ಲ,
ನಾಳೆಯಿಂದ ಇವತ್ತೇ ಲಾಸ್ಟ್ ಸ್ವೀಟು,
ಏನು ಬೇಕೋ ತಿನ್ಕೊಂಬಿಡು.
ಇವತ್ತು ಲಾಸ್ಟು. ಯಾಕೋ ತಿಂದ್ಬಿಡ್ತೀನಿ ನಾಳೆಯಿಂದ. ವರ್ಕೌಟ್ ಮಾಡಬೇಕು, ಇನ್ನು ಸ್ವೀಟ್ ಜಾಸ್ತಿ ತಿನ್ನಲ್ಲ.
ಯಾಕೆ ಅಲ್ಲಿ ನೋವು
ಏನು ಗೊತ್ತಿಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ನಡೀತೈತಿ.
ಕೇಳ್ಸಿದೀತಾ?
ಗೈಸ್, ಈಗ ಸಾಂಬಾರು ಮಾಡಬೇಕು, ಏನು ಟೊಮೊಟೊ ಕಿಚಡಿ ಮಾಡಬೇಕಂತೆ. ಈಗ ಟೊಮೊಟೊಗಳು
ಕೊಡ್ತೀನಿ ಅಂತ
ತಿನ್ನೋ
ಸಾಕು, ನಾಳೆ ಸ್ವಲ್ಪ ಎತ್ತಿಟ್ಕೋತೀನಿ.
ಎತ್ತಿಕೊ. ಈಗ ಟೊಮೊಟೊ ಕಿಚಡಿ ಮಾಡೋಕ್ಕೆ ಎಲ್ಲ ರೆಡಿಯಾಗೈತೆ. ಈಗ ಬಾಣಲಿ ತೊಳ್ಕೊಂಡು ಈಗ ಬಾಣಲಿ ನೀರಲ್ಲಿಕ್ಕಿ ಬನ್ನಿ ಗಾಯ್ಸ್, ಹೇಳ್ಕೊಡ್ತೀನಿ ಹೆಂಗೆ ಮಾಡೋದು ಅಂತ.
ಗ್ಯಾಸ್ ವೇಸ್ಟು,
ನೀವು ಟ್ರೈ ಮಾಡಿರಿ, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಈಗ ಎಣ್ಣೆ ಬಿಡ್ತಾರೆ ಇದಾಡ್ತಾರೆ,
ಎಣ್ಣೆ ನೀರಿದ್ರೆ ಸಿಡಿತದ ಮಕ್ಕಕ್ಕೆ.
ಕಾಯ್ತೈತೆ. ಕಾಯ್ದು ಬಾಣಲಿ ಕಾಯ್ದಾದ್ಮೇಲೆ ಸ್ವಲ್ಪ ಎಣ್ಣೆ ಬಿಡ್ಕೊಬೇಕು.
ಎಣ್ಣೆ ಬಿಡ್ತಾ ಇದ್ದೀನಿ ಸ್ವಲ್ಪ. ಎಣ್ಣೆ ಕಾಯ್ದಾದ್ಮೇಲೆ ಮೊದಲು ಒಂದು ಸೋಟ್ ತಗೊಬೇಕು. ಸೋಟ್ ತಗೊಂಡು ಎಣ್ಣೆ ಕಾಯ್ತೈತೆ. ಎಣ್ಣೆ ಕಾಯ್ದಾದ್ಮೇಲೆ ಸ್ವಲ್ಪ ಜೀರಿಗೆ ಹಾಕಬೇಕು.
ಸಾಸಿವೆ.
ಹ್ಞೂ.
ಸಾಸಿವೆ.
ಸಾಸಿವೆ ಆಮೇಲೆ.
ಏ ಇಲ್ಲ, ಈಗೇನೆ.
ಈಗ ನೀನು ಹಾಕಿ ಸುಮ್ಮನಿರು.
ಉರಿ ಕಮ್ಮಿ ಇಟ್ಕೋ, ಸೀದೋಗುತ್ತೆ.
ರೈಸ್ ಜೀರಿಗೆ ಹಾಕಿದ್ದಾಯ್ತು, ಈಗ ಸಾಸಿವೆ ಹಾಕೋಣ.
ಸಾಸಿವೆ ಗೊತ್ತಾ?
ಹ್ಞೂ.
ಚಟಪಟ ಚಟಪಟ ಅನ್ಬೇಕು.
ಹೇಳ್ಬೇಕು.
ಚಟಪಟ ಚಟಪಟ.
ಚಟಪಟ ಚಟಪಟ. ರೈಸ್ ಈಗ ಬೆಳ್ಳುಳ್ಳಿ ಹಾಕಬೇಕು ನೋಡ್ರಿ, ಬೆಳ್ಳುಳ್ಳಿ ತಗೊಂತ ಇದ್ದೀನಿ. ಬೆಳ್ಳುಳ್ಳಿ ಹಾಕಾದ್ಮೇಲೆ ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೊಂಡು. ಈಗ ಬೆಳ್ಳುಳ್ಳಿ ಹಾಕಿದ್ದಾಯ್ತು, ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀವಿ.
ಈರುಳ್ಳಿನೂ ಜೊತೆಗೆ ಹಾಕ್ಲಾ?
ಹ್ಞೂ, ಎಲ್ಲ ಜೊತೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕ್ತಾ ಇದ್ದೀವಿ.
ಖಾರ ಸಾಕಲ್ವಾ?
ಹಾಂ, ಸಾಕು ಸಾಕು.
ಖಾರ ಹಾಕ್ಲಾ? ಎಲ್ಲ ಆಫ್ ಮಾಡ್ತೀನಿ.
ಆಫ್ ಮಾಡು.
ಮತ್ತೆ ಸ್ವಲ್ಪ ಹೋಗ್ಲಿ. ಹಿಟ್ಲರ್ ಬೇಡ ನೀನು ಹಿಟ್ಲರು.
ಬೇಕು ಹಿಡ್ಕೊ.
ಹಿಟ್ಲರ್ ಅಲ್ಲ ಅದು, ಇಟ್ಲ ಕೊಡು ಮಾಡ್ತೀನಿ.
ಟೊಮೊಟೊ ಹಾಕು. ಈಗ ಟೊಮೊಟೊ ಹಾಕ್ತಾ ಇದ್ದೀವಿ. ಹಿಂಗೆ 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 ಕುಯ್ಕೊಳ್ರಿ ಟೊಮೊಟೊನ.
4 ಪೀಸಸ್.
ಹಿಂಗೆ ಕುಯ್ಕೊಂಡು ಹಿಂಗೆ ನೋಡ್ರಿ. ಅದನ್ನ ರೋಸ್ಟ್ ಮಾಡ್ತಾವ್ರೆ. ಫುಲ್ಲು ಕಲಸು ಕ್ಲೀನಾಗಿ. ತಲೆ ನೋಯ್ತಾ ಇದೆ.
ನೆಂದ ಮಳೆಗೆ.
ಈಗ ಒಂದು 5 ನಿಮಿಷ ರೋಸ್ಟ್ ಮಾಡ್ಬಿಟ್ಟು ಮುಚ್ಚಿ, ಮೀಡಿಯಮ್ ಮೀಡಿಯಮ್ ಇರಲಿ.
ಕಮ್ಮಿ ಇಟ್ಲಾ?
ಮುಚ್ಚಿ ಒಂದು 5 ನಿಮಿಷ ಆದಮೇಲೆ ಹೇಳ್ತೀನಿ ನೆಕ್ಸ್ಟು. ಈಗ ಒಂದು 2 ನಿಮಿಷ ಆಗೈತೆ, ಈಗ ಓಪನ್ ಮಾಡ್ತಿದ್ದೀವಿ. ಮೆಣಸಿನ್ಕಾಯಿ ಬಿತ್ತು. ನೋಡಿ ಕಲರ್ ಬಂದೈತೆ, ಹಿಂಗೆ ಬರಬೇಕು.
ಎತ್ಕೊಂತೀನಿ.
ಸ್ವಲ್ಪ ಹಾರ್ಕೊಂಡಾದ್ಮೇಲೆ ಇದು ತಗೋ ಮಿಕ್ಸಿ, ಮಿಕ್ಸಿ ಅಂತೀನಿ, ಜಾರ್.
ಜಾರ್. ಚಿಕ್ಕದಕ್ಕೆ ಹಾಕೊಂಡ್ಲಾ?
ದೊಡ್ಡಗೆ ಹಾಕೋ.
ನಮ್ಮ ಲಾಗಲ್ಲಿ ಏನೂ ಇಲ್ಲ ಕಣೆ, ಬರೀ ಅಡುಗೆ ಮಾಡೋದೇ ಜಾಸ್ತಿ ಆಗ್ತಾಯಿದೀವಿ ನಾವು. ಬರೀ ಅಡುಗೆ ಮಾಡೋದೇ ಜಾಸ್ತಿ ಆಗ್ತಿರೋದು. ವೆರೈಟಿ ವೆರೈಟಿಗೆ ಏನೇನಾದರೂ ಮಾಡ್ಬೇಕು ಅನ್ಕೊಂಡು.
ಕಮೆಂಟ್ ಮಾಡಿದ್ರೆ ಮಾಡ್ಬೋದು.
ಏನಂತ ಕಮೆಂಟ್ ಮಾಡ್ಬೇಕು ನೀನು? ನೋಡೋದೇ ನಾಲ್ಕೈದು ಜನ.
ನಾವು ಯಾವ ಥರ ನೆಕ್ಸ್ಟ್ ವೀಡಿಯೋಸ್ ಮಾಡ್ಬೋದು ಅಂತ ಕಮೆಂಟ್ ಹಾಕಿದ್ರೆ ನಾವು ಮಾಡ್ಬೋದು. ಅವಾಗ ಐಡಿಯಾಸ್ ಬರುತ್ತೆ ನಮಗೂ.
ಹ್ಞೂ ಈಗ ಇದು ಆರಾದ್ಮೇಲೆ ಬಾಕು.
ಅಲ್ಲಿರು.
ಏನೂ ಆಗಲ್ಲ, ಪರವಾಗಿಲ್ಲ ಬಾ.
ಏ ಮ್ಯಾಲಕ್ಕೆ ಎರುತ್ತೆ, ಎಗ್ರುತ್ತದೆ. ನಾನೆಲ್ಲ ಅನುಭವಿಸಿದ್ದೀನಿ.
ಹ್ಞೂ
ನಿಧಾನನೇ ಆಗಲಿ, ಸುಮ್ಮನಿರು. ನಡಿ, ಆಮೇಲೆ ಬರೋಣ 6 ಗಂಟೆ.
ಈಗ ಇದ್ರಲ್ಲಿ ಇರೋದೆಲ್ಲ ಜಾರಿಗೆ ಹಾಕೊಂಡಿದ್ದೀನಿ. ಈಗ ರುಬ್ಬಬೇಕು, ಸ್ವಲ್ಪ ಹಾರ್ಕೊಂಡೈತೆ. ಬನ್ನಿ ಹಿಡ್ಕೊ.
ನಾನು ರುಬ್ಬಲ್ಲ, ಈಗ ಹೇಳಿದ್ದೀನಿ.
ನಾನೇ ರುಬ್ತಿಂತ. ಈಗ ನೋಡಿ ರುಬ್ಬೇಕೀಗ. ಗೈಸ್, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ಇದು ರುಬ್ಕೊಂಡಿದ್ದೀವಿ ನೋಡಿ.
ಪುದೀನ ತಂದಿದ್ದೀನಿ.
ಈ ಥರ ರುಬ್ಕೊಂಡ್ರೆ ಸಾಕು. ತಿರ್ಗಾ ಮತ್ತೆ ಇಲ್ಲಿ ಬಾಣಲಿ ಇತ್ತಲ್ಲ, ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಬಿಟ್ಟು
ನೆನ್ಸ್ಬೇಡ.
ಇದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಟು ಮೊದಲು ಗ್ಯಾಸ್ ಹಚ್ಚಬೇಕು. ಸ್ವಲ್ಪ ಎಣ್ಣೆ ಬಿಡಬೇಕು, ಜಾಸ್ತಿ ಹೋಯ್ತಲ್ಲ.
ಬಿಡು, ಏನಾಗಲ್ಲ.
ಎಣ್ಣೆ ಬಿಟ್ಟು ಸ್ವಲ್ಪ
ಸಾಸಿವೆನೂ ಹಾಕಲ್ವಾ?
ಸಾಸಿವೆ ಏನು ಬೇಡ, ಇದಾಕ್ರಿ ಸಾಕು.
ಏನದು?
ಕರಿಬೇವಿನ ಸೊಪ್ಪು.
ಆವಾಗಲೇ ಕರಿಬೇವು ಅಂತ ಪುದೀನ ತಂದಿದ್ದೀನಿ ನಾನು.
ಸ್ವಲ್ಪ ಗ್ಯಾಸ್ ಗೈಸ್, ಕ್ಲೀನಾಗಿ ಅದೆಲ್ಲ ಗೋಳ್ಸಿ ಹಾಕಿದ್ದೀವಿ. ಸ್ವಲ್ಪ ನೀರು ಹಾಕೊಂಡಿದ್ದೀವಿ. ನಿಮಗೂ ನೀರು ಬೇಕು ಅಂದರೆ ಹಾಕೊಳ್ರಿ, ಇಲ್ಲಾಂದರೆ ಹಾಕೊಂಬೇಡ್ರಿ. ಒಳ್ಳೆ ಕುಕ್ಕಿಂಗ್ ಮಾಸ್ಟರ್ ಆಗ್ಬಿಟ್ಟಿದ್ದೀನಿ ಕಣೆ ಸೋನು ನಾನು, ನಿನ್ನ ಮದುವೆ ಆಗಿ.
ಒಳ್ಳೊಳ್ಳೆ ಮಾಡ್ಕೊಡ್ತೀವಿ ಬಾ.
ಹ್ಞೂ, ಒಳ್ಳೆ ಒಳ್ಳೇದು. ಬಸ್ ಅಷ್ಟೇ. ಈಗ ಗ್ಯಾಸ್ ಆಫ್ ಮಾಡಬೇಕು.
ಅದ್ರ ಮೇಲೆ ಪ್ಲೇಟ್ ಬಾ.
ಇದ್ರ ಮೇಲೆ ಪ್ಲೇಟ್ ಮುಚ್ಬಿಟ್ಟು ಹೋಗೀಗ ಅಷ್ಟೇ.
ಬಿಗ್ ಬಾಸ್ ನೋಡು.
ಬಿಗ್ ಬಾಸ್ ನೋಡೋದು. ಯಪ್ಪ, ನಾನಂತೂ
ಮಳೆ ಸ್ಟಾರ್ಟ್ ಆಗೈತೆ.
ತಲೆಗೆ ಎಣ್ಣೆ ಹಚ್ಚು, ತಲೆ ನೋಯ್ತೈತೆ.
ಮನೆಕೋಬೇಕಾದ್ರೆ ತಿಕ್ತೀನಿ ಬಿಡು.
ಬೇಡ ಈಗ ಹಚ್ಚುವ, ಮನೆ ಕಂಬೇಕಾರೆ ಇದಕ್ಕೆ ಗೋಡೆಗೆಲ್ಲ ಆಯ್ತದೆ. ತಲೆ ಸಿಕ್ಕಾಪಟ್ಟೆ ನೋಯ್ತೈತೆ ಯಪ್ಪ.
ಮಳೆ ನೆಂದಿದ್ಯಾ?
ಹ್ಞೂ
ನೀನು ಅಲ್ಲಾಡ್ಬಿಡ, ನಾನು ಸುಮ್ಮನೆ ತಿಕ್ತೀನಿ ನೋಡು. ನೋಡು, ತಲೆ ನೋಡು ಹೆಂಗಲ್ಲಾಡ್ಸ್ತಿ. ತಿಕ್ಕದಾಗಲ್ಲ, ತಲೆ ಕೂದಲು ಇಟ್ಕೊಂಡ್ಬಿಡ್ತೀನಿ ನೋಡು.
ಎಷ್ಟು ಬಿಸಿ ಆಯ್ತೈತೆ ನೋಡಿ ತಲೆ. ಇಕ್ಕಿಸ್ಕೊ ಇಕ್ಕಿಸ್ಕೊ ಅಂದ್ರೆ ಇಕ್ಕಿಸ್ಕೊಳಲ್ಲ.
ಏನ?
ಎಣ್ಣೆ ತಲೆಗೆ. ದುರಂಕಾರ ನಿನಗೆ ನೋಡ್ಬೇಕಲ್ಲ ನಿನ್ನ.
ಯಾರು ನೋಡಬೇಕು?
ಅದಕ್ಕೆ ಎಣ್ಣೆ ಇಕ್ಕಿಸ್ಕೊಳ್ಳಲ್ಲ ನೀನು.
ಯಾರು ನೋಡ್ಬೇಕು ಹೇಳು?
ಸ್ಟೈಲ್ ತೋರ್ಸ್ಬೇಕಲ್ಲ ನೀನು ಇನ್ನ.
ಯಾರಿಗೆ?
ಹೋಗೋ ಬರೋ ಜನಗಳಿಗೆ.
ಯಾವ ಜನ?
ಹುಡುಗಿರು.
ಯಾವ ಹುಡುಗಿರು?
ನೀನು ನೋಡ್ತೀಯಲ್ಲ.
ನಾನು ಯಾರು ನೋಡ್ತೀನಿ? ಸಾಕು ಬಿಡು, ಕೂರ ಎರಡು ಕೂರು ಉದುರ್ಕಿದಿರ್ತೀಯ.
ಹೋಗೋ.
ನೋಡಿ ಗಾಯ್ಸ್, ಕೂರು ಉದುರ್ತಾ ಐತೆ ನನಗೆ.
ಯಾಕೆ ಇವತ್ತೆಲ್ಲ ಇಷ್ಟೊಂದು ಇದ್ರಿರೋದು?
ಹ್ಞೂ, ದಿನೇನು ಅಷ್ಟೊಂದು ಜೋರಾಗಿ ತಿಕ್ಕಿದ್ರೆ.
ಏನಿಲ್ಲ, ಸುಮ್ಮನೆ ಇರು ನೀನು.
ಯಪ್ಪ, ನೋಡಿ ಗಾಯ್ಸ್, ಹೆಂಗೆ ಉದುರ್ತೈತೆ ಕೂದಲು.
ನಿನ್ನ ಹೆಸರು ನೋಡು.
ಸೊ ನನ್ನ ಹೆಸ್ರು ಹಾಕ್ಸಿರೋದು ಲವ್ ಮಾಡ್ಬೇಕಾರೆ.
ನೀನನ್ನು ಹಾಕ್ಸಿರೋ, ನನ್ನನ್ನು ಹಾಕ್ಸಿದ್ದೀನಿ ಬಿಡು.
ಇಲ್ಲ, ಹಾಕ್ಸಿಲ್ವಾ ನಿನ್ನ ಹೆಸರು?
ನಿಂದು ಹಾಕೊಂದು 10 ವರ್ಷ ಆಗ್ತದೆ, ನನ್ನ ನೋಡಿ ಹೆಂಗೈತೆ.
ಗಾಯ್ಸ್ ನೋಡಿ, ಅಪ್ಪ ವಯಸ್ಸಾಗ್ಬಿಟ್ಟಿದ್ದೀನಿ, ಕೂದಲು ಉದುರ್ತಾ ಇದೆ ಅಪ್ಪ. ಗಾಯ್ಸ್, ಈಗ ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್, ಸರಿನಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಏನು ಮಾಡಿ?
ಸಬ್ಸ್ಕ್ರೈಬ್ ನಾಗಮ್ಮ ಸಸ್ಪೆನ್ಸ್.
ಹಾಂ,
ಪ್ಲೀಸ್ ಸಸ್ಪೆನ್ಸ್ ಹೇಳೋದು ನಾಗಮ್ಮ. ಸಬ್ಸ್ಕ್ರೈಬ್.
ಪ್ಲೀಸ್ ಗಾಯ್ಸ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ನಾಳೆ ಸಿಗುವ ಅಂತ ಹೇಳು.